ಸಂಸತ್ ಭವನದಲ್ಲಿ ಅವಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರವರಿಗೆ, ಅವರ ಅಭ್ಯಾಸಕ್ಕೆ, ಅವರ ಅನುಭವಕ್ಕೆ, 420 ಅಮಿತ್ ಶಾಗೆ, 420 ಅಮಿತ್ ಶಾಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರನ್ನು ಅವಮಾನ ಮಾಡತಕ್ಕಂಥ ಅಮಿತ್ ಶಾಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರನ್ನು ಅವಮಾನ ಮಾಡತಕ್ಕಂಥ ಅಮಿತ್ ಶಾಗೆ, ಅವರ ಅಟ್ಟಹಾಸಕ್ಕೆ, ಅವರ ಅವಮಾನಕ್ಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, 420 ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ದಲಿತ ವಿರೋಧಿ
ಅವ್ರಿಗೆ ಅವಮಾನ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಯ ಕೇಂದ್ರ ಸರ್ಕಾರಕ್ಕೆ, 420 ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಕೇಂದ್ರ ಸಚಿವ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು, 420 ಅಮಿತ್ ಶಾಗೆ.
ರಾಜ್ಯ ಕಂಡ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ನಾಲಾಯಕ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಮನುವಾದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. 420 ಕೇಂದ್ರ ಸಚಿವ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ 420 ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಬಿಜೆಪಿ ಕೇಂದ್ರ ಸಚಿವ ಅಮಿತ್ ಶಾಗೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಕೇಂದ್ರ ಸಚಿವ ಅಮಿತ್ ಶಾರನ್ನು ವಜಾ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಕೇಂದ್ರ ಸಚಿವ ಸ್ಥಾನದಿಂದ ವಜಾ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ದೇಶ ವಿರೋಧಿ ಅಮಿತ್ ಶಾಗೆ, ದೇಶ ವಿರೋಧಿ ಅಮಿತ್ ಶಾಗೆ.
ಏನು ಕೋಲಾರ ಬಂದ್ ಇಟ್ಕೊಂಡಿರೋ ಕಾರಣ ನಮ್ಮ ಕೇಂದ್ರದ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಇವತ್ತು ಏನು ಯಾವ ರೀತಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ಭಾಳ ನಿರ್ವಾಣವಾಗಿ ಮಾತಾಡಿ ಅವರು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ದಲಿತ ಸಂಘಟನೆಗಳು ಮತ್ತು ಒಗ್ಗೂಡಿಸಿ ಇವತ್ತು ನಾವೇನು ಬಂದು ಕರೆದಿದ್ದೀರಿ. ಇವಾಗ ಕಾರ್ಯಕ್ರಮಕ್ಕೆ ಇವತ್ತು ಯಶಸ್ವಿಯಾಗಿ ಕೋಲಾರ ನಾಗರಿಕರು ಮತ್ತು ಎಲ್ಲ ಜಾತಿಯ ಪ್ರಮುಖರು ಇವತ್ತು ನಮ್ಮ ಕೈ ಜೋಡಿಸಿ ಇವತ್ತು ಬಂದ್ಗೆ ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಇವತ್ತು ಏನು ಅಮಿತ್ ಶಾ ಅವರು ಇವತ್ತು ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಮಿತ್ ಶಾ ಅವರಿಗೆ ಧಿಕ್ಕಾರವನ್ನು ಕೂಗಿ ಇವತ್ತು ಅವ್ರು ರಾಜೀನಾಮೆ ಕೊಡಬೇಕು ಮತ್ತು ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಷ್ಟ್ರಪುಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಡೀತಾ ಇದೆ. ಅಂತಹ ದಲಿತ ಮಹಾನಾಯಕನ ಬಗ್ಗೆ ಮಾತಾಡಿರೋದು ಅವಮಾನ ಇದು. ಅಂತಹ ನಾಯಕರುಗಳು ಸಚಿವ ಸಂಪುಟದಲ್ಲಿ ಇರಬಾರ್ದು, ಅವ್ರನ್ನ ಗಡಿಪಾರು ಮಾಡಬೇಕು, ರಾಜೀನಾಮೆ ಕೊಡಬೇಕು ಅಂತೇಳಿ ಇವತ್ತು ಏನು ಆಗ್ರಹಿಸಿ ನಾವು ಕೋಲಾರ ಜಿಲ್ಲೆ ಬಂದು ಕರೆದಿದ್ದೀರಿ. ಇದಕ್ಕೆ ಯಶಸ್ವಿಯಾಗಿ ಕೋಲಾರ ನಗರದ ಎಲ್ಲ ಪ್ರಮುಖರು, ಎಲ್ಲ ಮುಖಂಡರುಗಳು, ಎಲ್ಲ ಜಾತಿಯ ಸಮುಕ್ತ ಮುಖಂಡರುಗಳು ಕೂಡ ಕೈ ಜೋಡಿಸಿ ನಮ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಏನು ಈ ಬಂದು ಯಶಸ್ವಿ ಆಗೋದಕ್ಕೆ ಕಾರಣಕರ್ತರಾದಂಥ ಎಲ್ಲ ಇಲಾಖೆಯವರು, ಎಲ್ಲ ಸರ್ಕಾರಿ ಕಾಲೇಜುಗಳು, ಎಲ್ಲ ಕಾಲೇಜಿನ ಪೊಲೀಸ್ ಇಲಾಖೆ, ಎಲ್ಲ ಪ್ರತಿಯೊಬ್ಬರು ನಮ್ಮ ಕೈ ಜೋಡಿಸ್ಕೊಂಡು ನಮ್ಗೆ ಈ ಬಂದಿಗೆ ಯಶಸ್ವಿ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇವತ್ತು ಸಂಜೆ ಏನು 5 ಗಂಟೆವರೆಗೂ ಬಂದು ನಾವು ವ್ಯವಸ್ಥೆ ಮಾಡಬೇಕು ಅಂತೇಳಿ ಇವತ್ತು ನಾವು ಅದನ್ನು ಎಲ್ಲ ಮುಖಂಡಗಳ, ದಲಿತ ಮುಖಂಡಗಳ ಕೈಗೂಡಿಸಿ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಇವತ್ತು ಅಮಿತ್ ಶಾ ಅವರು ಏನು ಕೋಲಾರ ಜಿಲ್ಲೆಯಲ್ಲಾಗಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೊಡಬೇಕು ಅಂದಾಗ ಕೊಡಲೇಬೇಕು ಅಂತ ಹೇಳಿಬಿಟ್ಟು ನಾವು ನಿರ್ಧಾರ ಮಾಡಿಕೊಂಡು ಇವತ್ತು ಈಗ ಈ ಕೋಲಾರ ಜಿಲ್ಲೆ ಇವತ್ತು ಚರಿತ್ರೆ ಆದಂಥ ಜಿಲ್ಲೆ, ದಲಿತರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಕೂಡ ನಾವು ಬಂದ್ ಮಾಡ್ತಾ ಕಾರಣಕ್ಕೋಸ್ಕರ ಅಷ್ಟೇ ಇವತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು ಮತ್ತು ಗಡೀಪಾರು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ರಿ. ಅದೇ ಆಗಿ ಪ್ರಧಾನಮಂತ್ರಿಗಳು ಏನು ಪ್ರಮಾಣ ವಚನ, ಮೂರನೇ ಬಾರಿ ಪ್ರಮಾಣ ವಚನ ಮಾಡುವಾಗ ಅವರು ಮೊದಲಿಗೆ ಸಂವಿಧಾನಕ್ಕೆ ಹೋಗಿ ಪೂಜೆ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ನಿಮಗೆ ಆ ಥರದ ಕಿರಿಚತ್ತು ನಿಮ್ಗೆ ಏನಾನ ಆ ರೀತಿ ನಿಮ್ಮ ಅಂಬೇಡ್ಕರ್ ಬಗ್ಗೆ, ನಮ್ಮ ಅಂಬೇಡ್ಕರ್ ಬಗ್ಗೆ ತಮಗೆ ಏನೋ ಗರಣೆ ಇತ್ತು ಅಂತ ಹೇಳಿದ್ರೆ ನೀವು ಮೊದಲಿಗೆ ಮೊಟ್ಟ ಮೊದಲ ಬಾರಿಗೆ ಅವನ ಸಚಿವ ಸಂಪುಟದ ಕೈ ಬಿಡಬೇಕು, ರಾಜೀನಾಮೆ ಕೊಡಬೇಕು. ಅವರ ಇಡೀ ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವ್ರು ಗಡಿಪಾರು ಮಾಡಬೇಕು ಅಂತೇಳಿ ನಾವು ಎಲ್ಲ ಸಂಘಟನೆಗಳ ಮುಖಾಂತರ ಮತ್ತು ನಾನು ಜಿಲ್ಲಾ ಕಾಂಗ್ರೆಸ್ SC ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಆಗ್ರಹಪಡಿಸ್ತಾ ಇದ್ದೀನಿ.